ಬಣ, ರಮೇಶ್ ಕುಮಾರ್ ಬಣ ಅಂತ ನಡೀತಾ ಇದೆ. ಇದು ಓಪನ್ ಸೀಕ್ರೆಟ್. ರಮೇಶ್ ಕುಮಾರ್ ಅವರೀಗ ಆಕ್ಟಿವ್ ಆಗಿಲ್ಲ, ಅವ್ರ ಹಿಂದೆ ಹೋಗಿದ್ದಾರೆ. ಆ ಮುಂದಾಳತ್ವ ಯಾರು ತಗೊಂತಾರೆ? ನೀವು ತಗೊಂತೀರಾ, ಅನಿಲ್ ಕುಮಾರ್ ತಗೊಂತಾರಾ?
ಯಾವ್ದು ಇಲ್ಲಿ
ಆ ಬಣದ ಮುಂದಾಳತ್ವ
ಬಣ ಯಾವುದು ಇಲ್ಲ,
ನೀವು ಹೇಳ್ತಾ ಇದ್ರಲ್ಲ, ಎರಡು ಬಣ ಇದೆ, ಅದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತ.
ಇಲ್ಲ ಬಣ ಯಾವ್ದು? ನಾನು ಬಣಗಳು ಯಾವ್ದು ಇದೆ ಅಂತ ಹೇಳಿಲ್ಲ, ನಾನು ಯಾವ್ದು ಬಣ ಇದೆ ಅಂತ ಹೇಳಿಲ್ಲ. ಮುಂದಾಳತ್ವ ನಾನೇ ತಗೊಳ್ತೀನಿ. ಕೋಲಾರ MLA ನಾನು. ಏನೇ ನಮ್ಮ ಪಾರ್ಟಿ ಕಷ್ಟ ಸುಖ ಏನೇ ಬಂದ್ರು ನಾನೇ ತಗೊಳ್ತೀನಿ. ಕೋಲಾರಲ್ಲಿ ಹಿರಿಯರ ಒಂದು ಮಾರ್ಗದರ್ಶನ ತಗೊಳ್ತೀವಿ, ಹಿರಿಯರ ಮಾರ್ಗದರ್ಶನ ತಗೊಳ್ತೀವಿ, ನಾನೇ ನೋಡ್ತೀನಿ.
ರಮೇಶ್ ಕುಮಾರ್ ಅವರು ಆಕ್ಟಿವ್ ಆಗಿದ್ದಾರೆ ಎಲ್ಲ ವಿಚಾರಗಳು
ಆಕ್ಟಿವ್ ಆಗಿದ್ದಾರೆ ಅವರು.
ಕಾಣಿಸ್ತಾನೆ ಇಲ್ಲ ಸರ್.
ಇಲ್ಲ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಒಂದು ಸೋತಿರೋದ್ರಿಂದ ಬೇಜಾರಿದೆ. ಅದರಿಂದ ಅವ್ರು ಆಕ್ಟಿವ್ ಆಗಿ ಜನಗಳಿಗೂ ಗೊತ್ತಾಗ್ಬೇಕು, ನಾನು ಸೋತಿರೋದಕ್ಕೆ ಯಾರ್ಯಾರಿಗೆ ಏನೇನು ಅನ್ಯಾಯ ಆಗುತ್ತೆ, ಮೋಸ ಆಗುತ್ತೆ ಅನ್ನೋದು ಗೊತ್ತಾಗ್ಬೇಕು ಅಂತ ಅವ್ರು ಆರಾಮಾಗಿ ಮನೆಯಲ್ಲಿದ್ದಾರೆ.
ಮೇಲೆ ಲೀಡ್
ಕರ್ಕೊ ಬರ್ಬೋದಲ್ಲ
ಆಕ್ಟಿವ್ ಆಗಿ ದಿಲ್ದಾರ್ ಆಗಿದ್ದಾರೆ ಅವ್ರನ್ನ. ಇವಾಗಿನ ಚಿಕ್ಕ ಹುಡುಗನ್ ತರ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ ಅವರು.
ಅಲ್ಲ ಸರ್, ನೆಕ್ಸ್ಟ್ ನೀವು ಲೀಡ್ ಮಾಡ್ತೀರಾ ಈಗ ಇದನ್ನ ರಮೇಶ್ ಕುಮಾರ್.
ಎಲ್ಲಿ ಯಾವ್ದು ಯಾವ್ದನ್ನ ರಮೇಶ್ ಕುಮಾರ್ ಯಾವ್ದು ಲೀಡ್ ಮಾಡಿಲ್ಲ, ನಾನು ಯಾವ್ದು ಲೀಡ್ ಮಾಡಿಲ್ಲ, ಯಾವ್ದು ಮಾಡಿಲ್ಲ. ಪಾರ್ಟಿ ಕಾರ್ಯಕಲಾಪಗಳು ಜಿಲ್ಲಾ ಹೆಡ್ ಕ್ವಾರ್ಟರ್ ಏನೇ ಆದ್ರೂ ನನಗೆ ಮಾಹಿತಿ ಬರುತ್ತೆ, ನಾನು ಅದನ್ನ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಅದನ್ನ ನೇತೃತ್ವ ವಹಿಸ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತೀನಿ.
ಸರ್? ಜಿಲ್ಲಾ ಕಾಂಗ್ರೆಸ್ನಲ್ಲಿ ತಂದೆ ತಾಯಿ ಯಾರು ಇಲ್ಲ, ತಂದೆ ತಾಯಿ ಯಾರು ಇಲ್ಲ, ನಾಯಕತ್ವ ವಹಿಸ್ಕೊಳ್ಳೋರು ಯಾರು ಇಲ್ಲ.
ತಂದೆ ತಾಯಿ ಇಲ್ಲ ಅಂತ ಏನೋ ಅದೇನೋ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ. ತಂದೆ ತಾಯಿ ಇದಾರೋ ಇಲ್ವೋ ಏನಾಗಿದಾರೋ ಗೊತ್ತಿಲ್ಲ ನನಗೆ.